ಇವತ್ತಿನ ಒಂದು ಕನ್ನಡ ಫಾರ್ಮಕಾಲಜಿ ತರಗತಿನಲ್ಲಿ ನಾನು ನಿಮಗೆ ಔಷಧಗಳನ್ನು ಯಾವ ರೀತಿ ಕಂಡು ಹಿಡಿತಾರೆ, ಎಲ್ಲಿಂದ ಹುಡುಕೊಂಬರ್ತಾರೆ ಅಂತೇಳಿ ಒಂದಿಷ್ಟು ಮಾಹಿತಿಯನ್ನು ಇವತ್ತು ಕೊಡ್ತೇನೆ. ನಿನ್ನೆ ನಿಮ್ಗೆ ಆಲ್ರೆಡಿ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ನಿಮಗೆ ಔಷಧಗಳನ್ನು ಕಂಡುಹಿಡಿಯೋದಕ್ಕೆ ಏನಾದರೂ ಒಂದು ಕಾರಣ ಬೇಕು. ಏನಪ್ಪ ಅದು ಕಾರಣ ಅಂತಂದರೆ, ಒಂದು ಹೊಸ ರೋಗ ಬರ್ಬೋದು, ಅಥವಾ ಒಂದು ಹೊಸದೊಂದು ಏನೋ ಒಂದು ತೊಂದರೆ ಆಗ್ಬೋದು ಯಾರಿಗೋ, ಅಥವಾ ಒಂದು ಹೊಸ ಕೆಮಿಕಲ್ಲು ಗೊತ್ತಾಗ್ಬೋದು, ಅಥವಾ ಯಾವುದೇ ಒಂದು ಏನು ಹೊಸ ರೋಗ ಕಂಡಾಗ ಅದಕ್ಕೆ ಔಷಧಗಳೇ ಇಲ್ಲ ಅಂತೇಳಿ ಅವರು ಕಂಡುಹಿಡಿದು ಏನಾದರೂ ಒಂದು ಮಾಡಬೇಕಪ್ಪ, ಇದಕ್ಕೆ ಈ ಔಷಧಗಳನ್ನು ನಾವು ಹೊಸದಾಗಿ ಕಂಡುಹಿಡಿಬೇಕು, ಕಂಡುಹಿಡಿದ್ಬಿಟ್ಟು ಜನಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅವರ ರೋಗವನ್ನು ನಾವು ಟ್ರೀಟ್ ಮಾಡೋದಕ್ಕೆ ಅಥವಾ ವಾಸಿ ಮಾಡಲಿಕ್ಕೆ ಅಂಥೇಳಿ ಅಲ್ಲಿ ಕಾರಣಗಳು ಹುಟ್ಕೋತವೆ. ಹೀಗೆ ನಾವು ಒಂದಾನೊಂದು ಕಾರಣವನ್ನು ಹೊತ್ಕೊಂಡು ನಾವು ಔಷಧವನ್ನು ಕಂಡುಹಿಡಿತೀವಿ ಅಂತ ಹೊರಟಾಗ ನಮಗೆ ಮುಖ್ಯವಾಗಿ ಕಾಣೋದೇನಂತಂದರೆ ಹರ್ಬಲ್ ಡ್ರಗ್ಸ್ಗಳು, ಸರಿನಾ? ಅಂದರೆ ನಮ್ಮ ಆಯುರ್ವೇದ, ಯುನಾನಿ ಅಥವಾ ಸಿದ್ಧ ಅಥವಾ ಟ್ರೈಬಲ್ ಏನೋ ಒಂದಿಷ್ಟು ಔಷಧಗಳನ್ನು ಅವ್ರು ಮಾಡ್ತಾ ಇರ್ತಾರೆ. ಅಲ್ಲಿ ನಿಮಗೆ ಭಾಳಷ್ಟು ಸಿಗ್ತವೆ. ಇಲ್ಲ ಅಂತಂದರೆ ಆಹಾರ ಪದ್ಧತಿಗಳಲ್ಲೂ ನಾವು ಕಂಡ್ಕೋಬೋದು, ಅಥವಾ ಒಂದು ಪ್ರೋಟೀನ್ಸ್ ಬರ್ಬೋದು, ಅಥವಾ ವಿಟಮಿನ್ಸ್ಗಳು ಬರ್ಬೋದು, ಮೆಟಲ್ಸ್ಗಳು ಬರ್ಬೋದು. ಈ ರೀತಿ ನಿಮಗೆ ಬೇರೆ ಬೇರೆ ಆದಂತಹ ಒಂದು ಆಯಾಮಗಳು ನಿಮಗೆ ನಿಮ್ಮ ಮುಂದೆ ಬರ್ಬೋದು. ಔಷಧಗಳನ್ನು ಕಂಡ್ಕೊಳ್ಳೋದಕ್ಕೆ ಹರ್ಬಲ್ ಸೋರ್ಸ್ ಆಗ್ಬೋದು, ಅಂದರೆ ಈ ಗಿಡ ಮೂಲಿಕೆಗಳಿರ್ಬೋದು, ಹೂವು, ಎಲೆ, ಹಣ್ಣು, ಕಾಯಿ, ಬೇರು, ನಿಮ್ಗೆ ಯಾವ್ದ್ಯಾವ್ದು ಬೇಕೋ ಅದೆಲ್ಲ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಈ ಮಣ್ಣು, ಕಲ್ಲು, ಮಿನರಲ್ಸ್ಗಳು ಅಥವಾ ಖನಿಜಗಳು, ಸೊ ಈ ರೀತಿ ನಿಮಗೆ ಬೇರೆ ಬೇರೆ ವೆರೈಟಿ ನಿಮಗೆ ಸಿಗ್ಬೋದು. ಅದ್ರ ಜೊತೆಗೆ ನೀವು ನೆಕ್ಸ್ಟು ನಿಮ್ಗೆ ನೋಡಬೇಕಾಗಿರೋದು ಅಂತಂದರೆ ಬಯಾಲಜಿಕಲ್ ಪ್ರಾಡಕ್ಟ್ಸು, ಏನು ಒಂದು ಪ್ರಾಣಿಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂತಹ ಕೆಲವೊಂದು ವಸ್ತುಗಳು ಅಂತ ಇಟ್ಕೋಬೋದು, ಅಥವಾ ಪ್ರೋಟೀನ್ಗಳು ಬರ್ಬೋದು, ಅಥವಾ ಒಂದು ಕೊಬ್ಬಿನ ಅಂಶ ಇರುವಂತಹ ಒಂದಿಷ್ಟು ಪದಾರ್ಥಗಳಿರ್ಬೋದು. ಸೊ ಈ ರೀತಿ ನಮಗೆ ಆಮೇಲೆ ವಿಟಮಿನ್ಸ್ಗಳು ನ್ಯಾಚುರಲ್ಲಾಗಿ ನಿಮಗೆ ಗೊತ್ತಾಗೋ ರೀತಿ ಆ ವಿಟಮಿನ್ಸ್ಗಳೆಲ್ಲನೂ ಒಂದೊಂದು ಒಂದೊಂದು ಬಾರಿ ನಾವು ಅನೇಕ ರೋಗಗಳನ್ನು ಕ್ಯೂರ್ ಮಾಡಲಿಕ್ಕೆ ಬಳಸ್ತೀವಿ. ಯಾವಾಗ ಅಂತ ನಿಮಗೆ ವಿಟಮಿನ್ ಸಿಯನ್ನು ಕಂಡುಹಿಡಿದಂತಹ ಆ ಒಂದು ಸಂದರ್ಭ ಹೇಗಿದೆ ಅಂತಂದರೆ, ಅವರು ಈ ಸಮುದ್ರದಲ್ಲಿ ತೇಲ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಈ ವಿಟಮಿನ್ಸ್ ಯಾವುದು ಸಿಗ್ತಾ ಇರಲ್ಲ. ಅವ್ರು ತೇಲ್ಕೊಂಡು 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 ಹೋಗ್ತಾ ಇರಬೇಕಾದ್ರೆ ಅವ್ರಿಗೆ ಗೊತ್ತೇ ಇರಲ್ಲ. ಸಿಟ್ರಸ್ ಫ್ರೂಟ್ಸ್ಗಳನ್ನ ತಿಂದರೆ ನಿಮಗೆ ಬಾಯಲ್ಲೆಲ್ಲ ಅಲ್ಸರ್ಗಳೆಲ್ಲ, ಬಾಯಲ್ಲಿ ಹುಣ್ಣುಗಳಾದದ್ದೆಲ್ಲ ಅದು ಈಸಿಯಾಗಿ ವಾಸಿ ಆಗುತ್ತೆ ಅಂತೇಳಿ. ಸೊ ಅದನ್ನು ಈ ಒಂದು ಏನು ನಿಂಬೆ ಹಣ್ಣಿನ ರಸವನ್ನು ಅವರು ಕುಡಿಯೋದ್ರಿಂದ ಬೇಗ ಅವ್ರಿಗೆ ವಾಸಿಯಾಗಿ ಅವರು ಈ ಒಂದು ರೋಗವನ್ನು ವಾಸಿ ಮಾಡ್ಕೊಳ್ಳೋಕ್ಕೆ ಒಂದಿಷ್ಟು ದಾರಿ ಆಗುತ್ತೆ. ಆ ರೀತಿ ನಿಮಗೆ ವಿಟಮಿನ್ ಸಿ ಎನ್ನುವಂಥ ಆಸ್ಕಾರ್ಬಿಕ್ ಆಸಿಡ್ ಎನ್ನುವಂತಹ ಒಂದು ಇದನ್ನು ಕಂಡುಹಿಡಿದಂಗೆ ಆಗುತ್ತೆ. ಅದೇ ಥರ ನಿಮಗೆ ಈಗ ಈ ಏನು ಅಕ್ಕಿಯ ಹೊಟ್ಟು ಏನು ಬರುತ್ತೆ, ಈಗ ಏನು ಮಾಡ್ತಾಯಿದ್ದಾರೆ, ಎಲ್ಲ ಪಾಲಿಷ್ ಮಾಡ್ತಾಯಿದ್ದಾರೆ. ಪಾಲಿಷ್ ಮಾಡಿದಾಗ ನಿಮಗೆ ಅಕ್ಕಿ ಹೊಟ್ಟುಗಳನ್ನೆಲ್ಲ ಚೆನ್ನಾಗಿ ತೆಗೆದು ಅದರಲ್ಲಿ ವಿಟಮಿನ್ ಬಿಗಳು ಅಂದರೆ ಬಿ ವಿಟಮಿನ್ಸು, ಥಯಾಮಿನ್ ಅನ್ನುವಂತಹ ವಿಟಮಿನ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ, ಸರಿನಾ? ಸೊ ಆ ಒಂದು ವಿಟಮಿನ್ ಕಡಿಮೆ ಆದಾಗ ನಿಮಗೆ ಚೆನ್ನಾಗಿ ಏನು ಕ್ಲೀನ್ ಮಾಡಿದ್ದು ಅಥವಾ ಎಲ್ಲ ಪಾಲಿಷ್ ಮಾಡಿದಿರೋಂಥ ರೈಸ್ಗಳನ್ನ ನೀವು ತಿಂತಾಯಿದ್ರೆ, ಆ ಅನ್ನವನ್ನು ತಿಂತಾಯಿದ್ರೆ ನಿಮಗೆ ಯಾವುದೇ ಆ ತರಹದ ವಿಟಮಿನ್ನು ನಿಮ್ಮ ದೇಹಕ್ಕೆ ಸಿಗ್ತಾ ಇರಲ್ಲ. ಆವಾಗ ಈ ಥಯಾಮಿನ್ ಅನ್ನುವಂತಹ ಒಂದು ಔಷಧ, ಒಂದು ವಿಟಮಿನ್ನ ಕೊಟ್ಟಾಗ ನಿಮಗೆ ಈ ಏನು ಬೇರೆ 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 ರೋಗಗಳೇನು ಬರ್ತವೆ, ಅಥವಾ ಹಾರ್ಟ್ ಊದ್ಕೊಳ್ಳೋದು, ಅಥವಾ ನಿಮಗೆ ಥಯಾಮಿನ್ ಡೆಫಿಷಿಯನ್ಸಿ ಬರೋದು, ಅಥವಾ ಏನು ಮೆದುಳಲ್ಲಿ ಇರಿಟೇಷನ್ ಆಗೋದು, ಈ ರೀತಿ ಅನೇಕ ಏನು ರೋಗಕ್ಕೆ ಥಯಾಮಿನ್ ಡೆಫಿಷಿಯನ್ಸಿ ಇರುವಂತಹ ಒಂದಿಷ್ಟು ರೋಗ ಲಕ್ಷಣಗಳೇನಿದ್ದಾವೆ ಅವನ್ನ ಕಾಣ್ಬೋದು. ಇವನ್ನ ನೀವು ಈ ಒಂದು ಹೊಟ್ಟಿನಲ್ಲಿರುವಂತಹ ಒಂದಿಷ್ಟು ವಿಟಮಿನ್ಗಳನ್ನು ಕೊಟ್ಟಾಗ ಅವು ಈಸಿಯಾಗಿ ನಿಮ್ಮ ಈ ಒಂದು ಕಾಯಿಲೆನ ಗುಣ ಮಾಡ್ಬೋದು ಅನ್ನೋದನ್ನು ಕಂಡುಕೋತಾರೆ. ಸೊ ಈ ರೀತಿ ಅಂದರೆ ಆಮೇಲೆ ಈ ಅನ್ನವನ್ನು ನೀವು ಈಗ ಕುಸುಬಲಕ್ಕಿ ಅನ್ನ ತಿಂದ್ಕೊಂಡ್ರೆ ನಿಮಗೆ ಜಾಸ್ತಿ ತೊಂದರೆಗಳಾಗೋದಿಲ್ಲ. ಆದರೆ ನೀವು ಏನು ಪಾಲಿಷ್ ಮಾಡಿರೋದು ತಿಂದರೆ ನಿಮ್ಗೆ ಯಾವ ವಿಟಮಿನ್ನು ಸಿಗೋದಿಲ್ಲ. ಅದೇ ರೀತಿ ನಿಮಗೆ ಆಹಾರ ಪದಾರ್ಥಗಳನ್ನು ಜಾಸ್ತಿ ವಾಶ್ ಮಾಡಬಾರ್ದು. ಇವೆಲ್ಲ ನಿಮಗೆ ಈ ಇನ್ಸ್ಟ್ರಕ್ಷನ್ಸ್ ಯಾಕೆ ಬರುತ್ತೆ ಅಂತಂದರೆ, ಈ ರೀತಿಯಾದಂತಹ ಒಂದು ಇನ್ಸಿಡೆನ್ಸ್ಗಳು ಆದಾಗ ಅಥವಾ ಘಟನೆಗಳು ನಡೆದಾಗ ನಿಮಗೆ ಆವಾಗ ಗೊತ್ತಾಗುತ್ತೆ ಏನಪ್ಪ ಇದ್ದು ಇಂಪಾರ್ಟೆನ್ಸು ಅಂತೇಳಿ. ಇದೇ ರೀತಿ ನೀವು ಲೆಕ್ಕ ಹಾಕ್ಕೊಂಡ್ರೆ ನಿಮಗೆ ಏನು ಈಗ ವ್ಯಾಕ್ಸಿನ್ಗಳನ್ನ ಯಾವ ಥರ ಕಂಡುಹಿಡಿದ್ರು, ಇವಾಗ ನಾಯಿ ಕಚ್ಚ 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 ಏನು ನಾಯಿ ಕಚ್ಚಿದಾಗ ಅವ್ರಿಗೆ ರೇಬಿಸ್ ಬರ್ದಂಗೆ ತಡ್ಕೊಳ್ಳೋದಕ್ಕೆ ಆ ರೇಬಿಸ್ ಕಣಗಳನ್ನು ಇದನ್ನು ಆಂಟಿಬಾಡಿಗಳು, ಆಂಟಿಜನ್ಗಳನ್ನ ಅವರು ಚುಚ್ಬಿಟ್ಟು ಅವು ಇಮ್ಯುನೋಗ್ಲೋಬುಲಿನ್ಸ್ನ ತಯಾರು ಮಾಡಿ ಆಮೇಲೆ ನಿಮಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಬಳಸ್ತಾರೆ. ಅದೇ ಥರ ಟೆಟನಸ್ ಟಾಕ್ಸೈಡು, ಸೊ ಅದನ್ನು ಚುಚ್ಚಿದಾಗ ನಿಮಗೆ ಆ್ಯಂಟಿಬಾಡೀಸ್ ಬರುತ್ತೆ. ಆ್ಯಂಟಿಬಾಡೀಸ್ನ ಉಪಯೋಗಿಸಿ ನಾವು ಟೆಟನಸ್ ಎನ್ನುವಂಥ ರೋಗವನ್ನು ನಾವು ಟ್ರೀಟ್ಮೆಂಟ್ ಮಾಡ್ಬೋದು. ಟೆಟನಿ ಯಾವ್ಯಾವ ಬರುತ್ತೆ ಅಂದರೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಅದು ಬರುತ್ತೆ. ಸೊ ಆವಾಗ ನೀವು ಕ್ಯಾಲ್ಶಿಯಂ ಕೊಟ್ಟಾಗ ಆ ಒಂದು ಪ್ರಾಬ್ಲಮ್ನ ಕಡಿಮೆ ಮಾಡ್ಬೋದು ಅಂತೇಳಿ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಈ ರೀತಿ ಅನೇಕ ವಿಷಯಗಳಿರ್ತವೆ ನಮ್ಮ ಒಂದು ವೈದ್ಯಕೀಯ ಜ್ಞಾನಗಳಲ್ಲಿ. ಸೊ ಅದೇ ಥರ ನಿಮ್ಗೆ ಇನ್ಸುಲಿನ್ ನೋಡಿ, ಮೆಟಬಾಲಿಕ್ ಡಿಸೀಸ್ ಬಂತು, ಇನ್ಸುಲಿನ್ ಕಡಿಮೆ ಆಯಿತು, ಅದಕ್ಕೆ ನೀವು ಅನಿಮಲ್ ಏನೋ ಬೀಫ್ ಇನ್ಸುಲಿನ್ನು ಅಥವಾ ಏನೋ ಹಂದಿ ಇನ್ಸುಲಿನ್ನು ನಾವು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ನಾವು ಜನಗಳಿಗೆ ಕೊಡ್ತಾಯಿದ್ವಿ. ಅದನ್ನು ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಂದಿ ಇನ್ಸುಲಿನ್ ಏನಿದೆಯಲ್ಲ ಅದು ಬಹಳಷ್ಟು ಮನುಷ್ಯನಿಗೆ ಹತ್ತಿರದಾದಂತಹ ಒಂದು ಇನ್ಸುಲಿನ್, ಹಾಗಾಗಿ ಆ್ಯಂಟಿಜೆನಿಸಿಟಿ ಭಾಳಷ್ಟು ಕಡಿಮೆ ಇರುತ್ತೆ. ಸೊ ಈಗ ಎಲ್ಲ ಬಯೋಟೆಕ್ನಾಲಜಿ ಪ್ರಾಡಕ್ಟ್ಗಳು ಬಂದ್ಬಿಟ್ಟಿದ್ದಾವೆ, ಅದರಿಂದನೂ ನಿಮಗೆ ಅನೇಕ ಒಂದಿಷ್ಟು ಉತ್ತಮವಾದಂತಹ ರಿಸಲ್ಟ್ಸ್ಗಳು ಬರ್ತವೆ. ಆದರೆ ಇವನ್ನೆಲ್ಲ ಬಿಟ್ಕೊಂಡ್ರೆ ನಿಮಗೆ ನಾನು ಹೇಳ್ದಂಗೆ ಅನೇಕ ಸೋರ್ಸಸ್ ಆಫ್ ಡ್ರಗ್ಸ್ ಇದೆ, ಒಂದಲ್ಲ ಎರಡಲ್ಲ. ಅದೇ ಥರ ಬಯೋಟೆಕ್ನಾಲಜಿ ಆ್ಯಂಟಿಮೈಕ್ರೋಬಯಲ್ಸ್ ಅಂತ ಇಟ್ಕೊಳ್ಳಿ. ಇವಾಗ ಆ್ಯಂಟಿಮೈಕ್ರೋಬಯಲ್ಸ್ ಅಂತಂದರೆ ನಿಮಗೆ ಆ ಒಂದೇನು ಇರ್ತವೆ, ಯಾವುದು ಮೈಕ್ರೋಬ್ಸು ಅಥವಾ ಸೂಕ್ಷ್ಮ ಜೀವಿಗಳೇನಿರ್ತವೆ, ಆ ಸೂಕ್ಷ್ಮ ಜೀವಿಗಳ ಒಂದು ಕಲ್ಚರ್ಗಳನ್ನು ಉಪಯೋಗಿಸಿ ಅಥವಾ ಫಂಗಸ್ಸುಗಳ ಕಲ್ಚರ್ಗಳನ್ನು ಉಪಯೋಗಿಸಿ ಅಲ್ಲಿ ಒಂದಿಷ್ಟು ಸೆಕ್ರೇಷನ್ಸ್ ಆಗಿರುವಂತಹ ಕೆಲವು ಕೆಮಿಕಲ್ಸ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ನಾವು ಆ್ಯಂಟಿಬಯೋಟಿಕ್ಸ್ನ ನಾವು ಐಸೋಲೇಟ್ ಮಾಡಿರೋದು ಇದೆ. ಸೊ ಈ ರೀತಿ ಅಂದರೆ ಫಂಗಸ್ಸಿಂದ ಬರೋದು ಎಷ್ಟೋ ಆ್ಯಂಟಿ ಕ್ಯಾನ್ಸರ್ ಡ್ರಗ್ ಔಷಧಗಳು ಬರೀ ಏನು ಸುತ್ತಮುತ್ತಲಿನ ಗಿಡಗಳಲ್ಲಿ ಸಿಗ್ತವೆ. ತಂಗಟೆ ಗಿಡ ಅಂತ ಹೇಳ್ತೀವಿ. ತಂಗಟೆ ಗಿಡದಲ್ಲಿ ನಿಮಗೆ ಅನೇಕ ಆ್ಯಂಟಿ ಕ್ಯಾನ್ಸರ್ನ ಟ್ರೀಟ್ ಮಾಡುವಂತಹ ಗುಣವುಳ್ಳಂತಹ ಒಂದು ಔಷಧಗಳು ಇರ್ತವೆ ಅದರಲ್ಲಿ. ಸೊ ಅದೇ ಥರ ಏನು ಪರಂಗಿಕಾಯಲ್ಲಿ ನೋಡಿ ಅದು ಒಂದು ಟ್ರೀಟ್ಮೆಂಟಿಗೆ ಬಳಸುವಂತಹ ಅದು ಹಾಲು, ಅದರ ಹಾಲಿಂದ ಬರ್ತದಲ್ಲ ಪರಂಗಿ, ಪ್ಯಾಪೇನ್ ಅಂತ ಬರ್ತದೆ. ಸೊ ಅದನ್ನು ನಾವು ಬಳಸ್ತಾರೆ. ಅದೇ ಥರ ನೀವು ಮೆಣಸಿನ್ಕಾಯಿ ಕ್ಯಾಪ್ಸಿಸಿನ್ ಅಂತ ಬರುತ್ತೆ. ಸೊ ಅದನ್ನು ಪೇಯ್ನ್ ರಿಲೀವರ್ ಆಗಿ ಯೂಸ್ ಮಾಡ್ತಾರೆ. ಈ ರೀತಿ ನೋಡಿ ನಿಮಗೆ ಭಾಳಷ್ಟು ವಿಷಯಗಳಿದ್ದಾವೆ ನಮ್ಗೆ ಗೊತ್ತಿಲ್ಲದೆ ಇರೋಂಥದ್ದು ಅಥವಾ ಹತ್ತಿರದಲ್ಲಿನೇ ನಾವು ನೋಡ್ಕೊಳ್ಳುವಂತಹ ನೋಡೋದಕ್ಕೆ ಸಿಗುವಂತಹ ಅನೇಕ ರೀತಿಯಾದಂತಹ ಸೈಂಟಿಫಿಕ್ ಮಾಹಿತಿಗಳಿದ್ದಾವೆ, ಇರ್ತವೆ, ವೈಜ್ಞಾನಿಕ ಮಾಹಿತಿಗಳಿರ್ತವೆ. ಅವನ್ನೆಲ್ಲ ನಾವು ತಿಳ್ಕೊಬೇಕಾಗತ್ತೆ. ಆಮೇಲೆ ನೋಡಿ ಇನ್ನೊಂದಂದರೆ ಎನಾನ್ಶಿಯೋಸ್ಮರ್ಸ್ ಅಂತ, ಅಂದರೆ ಎನಾನ್ಶಿಯೋಮರ್ಸ್ ಅಂತಂದರೆ ಅವು ಒಂದು ಐಸೋಲೇಟೆಡ್ ಕೆಮಿಕಲ್ಸ್, ಪ್ಯೂರ್ ಕೆಮಿಕಲ್ನ ಉಪಯೋಗ ಹಿಡಿದ್ಬಿಟ್ರೆ ಅದರಲ್ಲಿ ನೋಡಿ ಆ ಒಂದು ಪ್ಯೂರ್ ಕಾಂಪೌಂಡಲ್ಲಿನೂ ಎರಡು ವಿಧವಾದಂತಹ ಅಥವಾ ನಾಲ್ಕು ವಿಧವಾದಂತಹ ಕಾಂಪೌಂಡ್ಗಳು ಮಿಕ್ಸ್ ಆಗಿರುವಂಥದ್ದು ಇರ್ತವೆ. ಅಂದರೆ ಡೆಕ್ಸ್ಟ್ರೋ ರೊಟೇಟ್ರಿ ಇರ್ಬೋದು, ಲಿವೋ ರೊಟೇಟ್ರಿ ಇರ್ಬೋದು. ಸೊ ಈ ರೀತಿ ನಾವು ಅಥವಾ ಆರ್ ಐಸೋಮರು, ಎಸ್ ಐಸೋಮರು ಇವನ್ನೆಲ್ಲ ನಾವು ನೋಡ್ಕೋಬೋದು. ಇವು ಕೂಡ ಅವು ಅದರಲ್ಲೂ ಕೆಲವೊಂದು ರೆಗ್ಯುಲೇಷನ್ಸ್ ಇದೆ ನೋಡಿ. ಯಾವ ಐಸೋಮರ್ ಇದೆ ಅದು, ಈ ಐಸೋಮರ್ ಎಲ್ಲ ಐಸೋಮರ್ಗಳ ಒಂದು ಪರೀಕ್ಷೆ ಕೂಡ ನೀವು ಮಾಡಿರಬೇಕು ಮತ್ತು ಅದು ಎಷ್ಟು ಬೆನಿಫಿಷಿಯಲ್ ಇದೆ ಅದನ್ನು ಕೂಡ ನೀವು ಪ್ರಕಟ ಮಾಡಬೇಕು ಅನ್ನುವಂತಹ ಒಂದಿಷ್ಟು ವಿಷಯಗಳಿರ್ತವೆ. ಅದನ್ನು ಕೂಡ ನಾವು ನೋಡಬೇಕಾಗತ್ತೆ. ಸೊ ಯಾವ ಐಸೋಮರು ಕರೆಕ್ಟಾಗಿ ಕೆಲಸ ಮಾಡುತ್ತೆ, ಯಾವ ಐಸೋಮರು ಸರಿಯಾಗಿ ಕೆಲಸ ಮಾಡೋದಿಲ್ಲ ಅನ್ನೋದನ್ನು ನಾವು ಕಂಡುಹಿಡ್ಕೋಬೇಕಾಗತ್ತೆ. ಆಮೇಲೆ ನೋಡಿ, ನೀವು ಈ ಎಲ್ಲ ಔಷಧಗಳನ್ನು ನಾವು ಕಂಡುಹಿಡಿಯೋದಕ್ಕಿಂತ ಮುಂಚೆ ನಾವು ಯಾವ ಒಂದು ರೋಗಕ್ಕೆ ಈ ಔಷಧ ಚೆನ್ನಾಗಿ ಕೆಲಸ ಮಾಡುತ್ತೆ, ಆ ರೋಗ ಬರೋದಕ್ಕೆ ಕಾರಣ ಏನು, ಯಾವ ಮೆಕ್ಯಾನಿಸಮ್ಸ್ ಇರುತ್ತೆ ಆ ರೋಗ ಬರಲಿಕ್ಕೆ, ಅದನ್ನು ನಾವು ಅದನ್ನು ಅದು ಅದು ಫಿಸಿಯೋಲಾಜಿಕಲ್ ರೋಲ್ ಏನಿರುತ್ತೆ. ಯಾಕಂದರೆ ಎಲ್ಲ ಒಂದು ಪ್ರೋಸ್ಟಾಗ್ಲಾಂಡಿನ್ಸ್ ಇರ್ಬೋದು, ಪ್ರೋಸ್ಟಾಗ್ಲಾಂಡಿನ್ಸ್ ಬಂದಿದ ತಕ್ಷಣ ಅಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಹೊಸದಾಗಿ ರಿಲೀಸ್ ಆದಂತಹ ಪ್ರೋಸ್ಟಾಗ್ಲಾಂಡಿನ್ಗಳಿಂದ ಅಲ್ಲಿ ನಿಮಗೆ ತೊಂದರೆಗಳಾಗುತ್ತೆ. ಆದರೆ ಜೀವನ ಪರ್ಯಂತ ಪ್ರೋಸ್ಟಾಗ್ಲಾಂಡಿನ್ಸ್ ಇರುವಂತಹ ಜಾಗಗಳು ಕೂಡ ಇದ್ದಾವೆ. ಈಗ ಕಿಡ್ನಿ ಇರ್ಬೋದು, ಅಥವಾ ಏನು ಗ್ಯಾಸ್ಟ್ರಿಕ್ ಏನು ಏರಿಯಾ ಇರ್ಬೋದು, ಆಮೇಲೆ ಏನಂದರೆ ಈ ಜಠರದ ಒಂದು ಲೇಯರ್ಸ್ ಏನಿರುತ್ತೆ ಅಲ್ಲಿ ನಿಮಗೆ ಈ ಪ್ರೋಸ್ಟಾಗ್ಲಾಂಡಿನ್ಸ್ ಇರೋದ್ರಿಂದ ಅಲ್ಲಿ ಪ್ರೊಟೆಕ್ಷನ್ ಇರುತ್ತೆ. ಅದೇ ಥರ ನಿಮಗೆ ನೀಟಾಗಿ ಬ್ಲಡ್ ಸಪ್ಲೈ ಆಗ್ತಾ ಇರುತ್ತೆ, ವ್ಯಾಸೋಡೈಲೇಟೇಷನ್ ಆಗ್ತಾ ಇರುತ್ತೆ. ಅದರಿಂದನೂ ನಾವು ಈ ಒಂದು ಪ್ರೊಟೆಕ್ಷನ್ನ ತಗೋತೀವಿ. ಆದರೆ ನೀವು ನಾನ್ ಸ್ಟೆರಾಯ್ಡಲ್ ಆಂಟಿ ಇನ್ಫ್ಲಮೇಟರಿ ಡ್ರಗ್ಸ್ಗಳನ್ನ ತೊಗೊಂಡ್ರೆ ನಿಮಗೆ ಹೊಟ್ಟೆ ಅಲ್ಸರ್ ಆಗುತ್ತೆ, ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ, ಈ ರೀತಿ ಎಲ್ಲ ತೊಂದರೆಗಳೂ ಬರ್ತವೆ. ಅದಕ್ಕೋಸ್ಕರ ನಾವು ಸೆಲ್ಫ್ ಮೆಡಿಕೇಷನ್ ಮಾಡಬಾರ್ದು ಯಾವತ್ತೂ. ನೀವು ನಿಮ್ಮ ವೈದ್ಯರನ್ನು ಕೇಳಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನೀವು ಕಂಡುಹಿಡ್ಕೊಂಡೇ ನೀವು ಮುಂದಕ್ಕೆ ಹೋಗ್ಬೇಕಾಗತ್ತೆ. ಇಲ್ಲಿಗೆ ನೆಕ್ಸ್ಟು ಎನಾನ್ಷಿಯೋಮರ್ಸ್ ನೋಡಿ, ಒಂದೊಂದು ಎನಾನ್ಷಿಯೋಮರ್ಸ್ನು ಅದರಲ್ಲಿ ಅಟಿನೋಲಲ್ಲಿ ಎಸ್ ಅಟಿನೋಲ್ ಚೆನ್ನಾಗಿರುತ್ತೆ. ಅಂದರೆ half dose is better tolerated, ಅಂದರೆ ಅರ್ಧ ಡೋಸ್ ಅಷ್ಟೇ ಕೊಟ್ಟರೆ ಸಾಕು ಎಸ್ ಅಟಿನೋಲ್. ಎಸ್ ಮೆಟೋಪ್ರೊಲಾಲು ಅಲ್ಲೂ ಅಷ್ಟೇ ಹಾಫ್ ಡೋಸ್ ಕೊಟ್ಟರೆ ಸಾಕು. ಅದೇ ಥರ ಎಸ್ ಅಮ್ಲೋಡೆಪಿನ್ ಅಂತಂದರೆ ಅಲ್ಲಿ ಲೆಸ್ ಪೆರಿಫರಲ್ ಎಡಿಮಾನ ಕಾಣಿಸ್ಬೋದು ಅಂತೇಳಿ ಇಲ್ಲಿ ಬರೆದಿದ್ದಾರೆ. ಅದೇ ಥರ ಎಸ್ ಒಮಿಪ್ರೊಸೋಲ್ ಅಂದರೆ it is better bioavailability, ಚೆನ್ನಾಗಿ ದೇಹಕ್ಕೆ ಹತ್ಕೊಳ್ಳುವಂತಹ ಒಂದು ವಿಷಯವನ್ನು ಹೊಂದಿದೆ ಒಮಿಪ್ರೊಸೋಲ್. ಅದರಲ್ಲೂ ಎಸ್ ಒಮಿಪ್ರೊಸೋಲ್ ಅಂತಂದ್ರೂ ಅದು ಕೂಡ ನಿಮಗೆ ಚೆನ್ನಾಗಿ ಓರಲ್ ಬಯೋಅವೈಲಬಿಲಿಟಿ ಚೆನ್ನಾಗಿರುತ್ತೆ. ಸೊ ಪ್ಯಾಂಟೋಪ್ರೊಸಾಲ್ ಇರ್ಬೋದು, ಅಥವಾ ಸಾಲ್ಬುಟಮಾಲ್ ಇರ್ಬೋದು, ಸಿಟಲೋಪ್ರಾಮ್ ಇರ್ಬೋದು. ಈ ರೀತಿ ನಿಮಗೆ ಎಸ್ ಸಿಟಲೋಪ್ರಾಮ್ ಬರುತ್ತೆ. ಈ ರೀತಿ ಇವೆಲ್ಲ ಆಂಟಿ ಏನು ಆ್ಯಂಟಿ ಡಿಪ್ರೆಸೆಂಟ್ಸ್ ಇರ್ಬೋದು, ಸೊ ಆ್ಯಂಟಿ ಇನ್ಫ್ಲಮೇಟ್ರಿ ಇರ್ಬೋದು, ಅಥವಾ ನಿಮಗೆ ಬ್ರಾಂಕಿಯಲ್ ಆಸ್ಮಾಗೆ ಉಪಯೋಗಿಸುವಂತಹ ಔಷಧಗಳಿರ್ಬೋದು. ಈ ರೀತಿ ಯಾವುದೋ ನೀವು ಲೆಕ್ಕ ಹಾಕ್ಕೊಂಡ್ರು ಬೇರೆ ವೆರೈಟಿ ಆಫ್ ಡ್ರಗ್ಸ್ಗಳು ಅಲ್ಲಿ ನಿಮಗೆ ಕಾಣ್ಬೋದು. ಅವೆಲ್ಲನೂ ನಿಮಗೆ ಉಪಯೋಗಕ್ಕೆ ಬರುವ ಹಾಗೆ, ಅಂದರೆ ಯಾವುದೋ ಒಂದು ಎನಾನ್ಶಿಯೋಮರ್ ಮಾತ್ರ ನಿಮಗೆ ಉಪಯೋಗಕ್ಕೆ ಬರುವಂಥದ್ದು ಇರುವಂತಹ ಒಂದು ಸಮಾಚಾರ ಇದ್ರಿರ್ಬೋದು. ಆಮೇಲೆ ಮಾಲಿಕ್ಯುಲರ್ ಮಾಡ್ಲಿಂಗ್ ಅಂತ ಹೇಳ್ತಾರೆ. ಅಂದರೆ ನೀವು ಯಾವುದೋ ಒಂದು ಟಾರ್ಗೆಟ್ ಇರುವಂತಹ ಒಂದು ಮಾಲಿಕ್ಯೂಲ್ನ ನೀವು ನೀಟಾಗಿ ಕಂಪ್ಯೂಟ್ರಲ್ಲಿ ನೀವು ಕ್ರಿಯೇಟ್ ಮಾಡಿಕೊಂಡು ಅದನ್ನು ಅದರ ಗುಣಗಳನ್ನೆಲ್ಲ ನಾವು ಅಲ್ಲಿ ಸ್ಟಡಿ ಮಾಡಿ, ಸೊ ಆಮೇಲೆ three dimensional structure of the ಆ ಕೀ ರಿಸೆಪ್ಟರ್ಸ್ಗಳೇನಿರ್ತವೆ ಅದನ್ನು ಕೂಡ ನಾವು ಕ್ರಿಯೇಟ್ ಮಾಡಿಕೊಂಡು ಆಮೇಲೆ ಯಾವ ಮಾಲಿಕ್ಯೂಲು ಅದಕ್ಕೆ ಹೋಗಿ ಯಾವ ರೀತಿ ಹೋಗಿ ಅದಕ್ಕೆ ಅಟ್ಯಾಕ್ ಮಾಡುತ್ತೆ, ಯಾವ ರೀತಿ ಅದರೊಳಗೆ ಚೇಂಜಸ್ಗಳನ್ನ ತೊಗೊಂಬರುತ್ತೆ, ಆ ಚೇಂಜಸ್ಗಳು ಮತ್ತೆ ಒಳಗಿನ ಒಂದಿಷ್ಟು ರಿಯಾಕ್ಷನ್ಗಳಿಗೆ ಎಡೆ ಮಾಡಿಕೊಡುತ್ತೆ. ಇಷ್ಟೆಲ್ಲ ಆದಮೇಲೆ ಫೈನಲಿ ಒಂದಿಷ್ಟು ಯಾವುದೋ ಒಂದು ರಿಸಲ್ಟ್ ಬರುತ್ತೆ. ಈ ರೀತಿ ಆಗುವಂತಹ ಒಂದು ವಿಷಯಗಳಲ್ಲಿ ನಾವು ಮಾಲಿಕ್ಯುಲರ್ ಮಾಡಲಿಂಗನ್ನು, ಅಂದರೆ ಈಗೆಲ್ಲ ಕಂಪ್ಯೂಟರ್ ಯುಗ ಅಲ್ಲ, AI ಯುಗ. ಸೊ ಆ ಒಂದು ಕಾರಣಗಳಿಂದ ನಾವು ಹೆಚ್ಚಿನ ಕಂಪ್ಯೂಟರ್ಗಳನ್ನು ಉಪಯೋಗಿಸಿ ನಾವು ಔಷಧಗಳನ್ನು ಕಂಡು ಹಿಡಿಯಬಹುದಾಗಿದೆ. ಆಮೇಲೆ ಕಾಂಬಿನೇಷನಲ್ ಕೆಮಿಸ್ಟ್ರಿ, ನೀವೇನು ಮಾಡ್ಬೋದು, ಒಂದು ಔಷಧವನ್ನು ಇನ್ನೊಂದು ಔಷಧ ಜೊತೆಗೆ ಮಿಕ್ಸ್ ಮಾಡಿ ಕೂಡ ಕೊಡ್ಬೋದು. ಅದರಲ್ಲೂ ರ್ಯಾಷನಲ್ ಕಾಂಬಿನೇಷನ್ಸ್ ಅಂತ ಹೇಳ್ತೀವಿ, ಇರ್ರ್ಯಾಷನಲ್ ಕಾಂಬಿನೇಷನ್ಸ್ ಅಂತ ಹೇಳ್ತೀವಿ. ರ್ಯಾಷನಲ್ ಕಾಂಬಿನೇಷನ್ಸ್ ಅಂದರೆ ಅದು ಒಳ್ಳೆಯ ರೀತಿಯಲ್ಲಿ ಮಾಡಿದಂತಹ, ಒಳ್ಳೆಯ ಜ್ಞಾನವನ್ನು ಇಟ್ಕೊಂಡು ಮಾಡಿದಂತಹ ಅಥವಾ ಒಂದು ಥಿಯರಿಟಿಕಲಿ ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಇರುವಂತಹ ಒಂದು FDC combination ಇರುತ್ತೆ. ಆದರೆ ಇರ್ರ್ಯಾಷನಲ್ ಅಂತಂದರೆ ಅದು ಯಾವುದೇ ಆದಂಥ ಏನು ಹಣ ಬೇಕು ಮತ್ತು ಜನಗಳ ಆರೋಗ್ಯದ ಮೇಲೆ ನೀವು ಯಾರು ಯೋಚನೆ ಮಾಡ್ತಾ ಇರಲ್ಲ. ಅಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಇರ್ರ್ಯಾಷನಲ್ ಕಾಂಬಿನೇಷನ್ಗಳು ಬರುವಂತಹ ಒಂದಿಷ್ಟು ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವುದನ್ನೇ ಮಾಡಬೇಕಂದ್ರೂ ಒಂದ್ಸರಿ ಕೂಲಂಕುಷವಾಗಿ ಯೋಚನೆ ಮಾಡಿ ನಾವು ಈ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಆಮೇಲೆ ಕಾಂಬಿನೇಷನಲ್ ಕೆಮಿಸ್ಟ್ರಿ ಅಂತ ನೋಡಿ, ಎರಡೆರಡು ಔಷಧಗಳನ್ನ ತೊಗೊಂಬಂದು ಅವೆರಡನ್ನು ಜೋಡಣೆ ಮಾಡಿ ಎರಡರದನ್ನು ನಾವು ರಿಸಲ್ಟ್ಸ್ಗಳನ್ನ ತೆಗೆಯುವಂತಹ ಒಂದು ಸಾಹಸ ಕೂಡ ನಾವು ಆಗ್ಬೋದು. ಸೊ ಆ ಒಂದು ಉಪಯೋಗಿಸಿ ಕೂಡ ಅಂದರೆ ನಾವು ಒಳ್ಳೆಯ ಔಷಧಗಳನ್ನು ಕಂಡುಹಿಡಿಯಬಹುದಾಗಿದೆ. ನೆಕ್ಸ್ಟು ಬಯೋಟೆಕ್ನಾಲಜಿ. ಬಯೋಟೆಕ್ನಾಲಜಿ ಮೂಲಕನೂ ನಿಮಗೆ ಭಾಳಷ್ಟು ಔಷಧಗಳನ್ನು ಕಂಡುಹಿಡಿಯುವಂತಹ ಒಂದಷ್ಟು ಅವಕಾಶಗಳಿದ್ದಾವೆ. ಯಾಕಂತಂದರೆ ಇಲ್ಲಿ ಎಲ್ಲ ಏನು ಇವಾಗ ಏನು ಹ್ಯೂಮನ್ ಜೀನೋಮ್ ಪ್ರಾಜೆಕ್ಟ್ ಅಂತ ಹೇಳಿದೆ, ಅದನ್ನು ಪೂರ್ತಿ ಎವ್ಯಾಲ್ಯೂಯೇಟ್ ಮಾಡಿದ್ದಾರೆ. ಹಾಗಂತ ಅಂತಂದ್ಬಿಟ್ಟು ಯಾವ್ಯಾವ ಜೀನು ಯಾವ್ಯಾವ ರೀತಿ ಬದುಕುತ್ತೆ, ಅದರ ಕ್ಯಾರೆಕ್ಟರ್ಗಳು ಏನು ಅಂತಂದ್ಬಿಟ್ಟು ನಾವು ಡೈರೆಕ್ಟಾಗಿ ಹೇಳಕ್ಕೆ ಬರೋದಿಲ್ಲ. ಸೊ ಆ ಥರ ಇರಬೇಕಾದ್ರೆ ನಾವು ಹುಷಾರಾಗಿ ನಾವು ಹೊಸ ಹೊಸ ಮಾತ್ರೆಗಳನ್ನು ನಾವು ಕೊಡಬೇಕಾಗತ್ತೆ, ಸರಿನಾ? ಅಂದರೆ ನಾವು ಎಲ್ಲದಕ್ಕೂ ಸ್ಲೋ ಮಾಡಿನೇ ಕೊಡ್ತೀವಿ ಅಂತೆಲ್ಲ. ಸೊ ಅದಕ್ಕೆ ತಕ್ಕನಾದಂಥ ಒಂದು ಲಿಟ್ರೇಚರ್ ಇರಬೇಕು, ರಿಸರ್ಚರ್ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಹಾಗೆಲ್ಲ ಇದ್ದಾಗ ನೀವು ಈಸಿಯಾಗಿ ಒಳ್ಳೆಯ ಔಷಧಗಳನ್ನು ನೀವು ತಯಾರು ಮಾಡಲಿಕ್ಕೂ ಸಾಧ್ಯ, ಆಮೇಲೆ ಉಪಯೋಗಿಸೋದಕ್ಕೂ ಸಾಧ್ಯ ಆಗುತ್ತೆ. ಆಮೇಲೆ ಕಾಂಬಿನೇಷನ್ ಕೆಮಿಸ್ಟ್ರಿ ಅಂದರೆ ಎರಡೆರಡು ಗುಣಗಳನ್ನು ಇರುವಂತಹ ಔಷಧಗಳು. ಈಗ ಯಾವುದೋ ಒಂದು ಆಸ್ಪಿರಿನ್ ಇರುತ್ತೆ ಅಥವಾ ಫ್ಯೂರೋಸಮೈಡ್ ಇರುತ್ತೆ. ನಿಮಗೆ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ಲಸ್ ಫ್ಯೂರೋಸಮೈಡ್ ಇರುವಂತಹ ಒಂದಿಷ್ಟು ಔಷಧಗಳನ್ನು, ಗುಣಗಳನ್ನು ಇರುವಂತಹ ಔಷಧಗಳನ್ನು ತಯಾರು ಮಾಡಿ ಎರಡರದನ್ನು ಕಂಬೈನ್ ಮಾಡಿ ನೋಡಿದಾಗ ಅದು ಕಾಂಬಿನೇಷನ್ ಕೆಮಿಸ್ಟ್ರಿ ಆಗುತ್ತೆ ಒಂದು ಸರಿ. ಸೊ ಇದು ಎಲ್ಲ ಕಡೆಯೂ ಎಲ್ಲ ಟೈಮಲ್ಲೂ ವರ್ಕ್ ಆಗಲ್ಲ, ಅದು ಎಲ್ಲಿ ವರ್ಕ್ ಆಗುತ್ತೆ ಅದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ is biotechnology products. ಅದರಲ್ಲೂ DNA, recombinant DNA technology ಅಂತ ಕೆಲವೊಂದು ವೆಕ್ಟರ್ಸ್ಗಳು ಇರ್ತವೆ. ಆ ವೆಕ್ಟರ್ಗಳನ್ನು ಉಪಯೋಗಿಸಿ ಈ ಒಂದು DNA ಏನಿದೆ ಅದನ್ನು ನಾವು ಈ ಒಂದು ರೋಗಿಯ ಒಂದು ಕಣಗಳು, ಅಣುಗಳೇನಿರ್ತವೆ ಅದಕ್ಕೆ ನಾವು ಜೋಡಣೆ ಮಾಡಿದಾಗ ನಾವು ಬಯೋಟೆಕ್ನಾಲಜಿ ಪ್ರಾಡಕ್ಟ್ಗಳನ್ನು ಕೂಡ ನಾವು ತಯಾರಿ ಮಾಡ್ಬೋದಾಗಿದೆ ಅಂತ ಹೇಳ್ತಾ, ನಿಮಗೆ ಈಗ ನೆಕ್ಸ್ಟ್ ಇರೋದು pre clinical study, clinical studies, phase 1, 2, 3, 4 ಇಷ್ಟೇ ಉಳ್ಕೊಂಡಿರೋದು. ಇಲ್ಲಿಗೆ ಮುಗಿಸಿದ್ರೆ ಜನರಲ್ ಫಾರ್ಮಕಾಲಜಿ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಮುಂದೆ ನಾವು ಈಗ ಸಿಸ್ಟಮಿಕ್ ಫಾರ್ಮಕಾಲಜಿಗೆ ಹೋಗುವಂತಹ ಒಂದಿಷ್ಟು ಕಾಲ ಬರುತ್ತೆ ಅಂತ ಹೇಳ್ತಾ ಈಗ ನಾನು ಬೀಳ್ಕೊಡ್ತಾ ಇದ್ದೀನಿ. ನಾನು ಮತ್ತೆ ನಿಮಗೆ ಸಿಗ್ತೇನೆ. ಬಾಯ್, thank you.